ಕೋಡಿ ಸಮೀಪದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಯಾಕಂತ ಹೇಳಿದ್ರೆ ಕಡಲ ತಡಿಯಲ್ಲಿ ಕುಂದಾಪುರದ ಈ ಒಂದು ಕಾರ್ಯಕ್ರಮ ಪ್ರವಾಸೋದ್ಯಮಕ್ಕೆ ನಮ್ಮ ಜಿಲ್ಲೆ ಅಂತ ಹೇಳುವಂತದ್ದು ಬಹಳಷ್ಟು ಕಡಿಮೆ ಅಂತ ಹೇಳಿ ಹೇಳಲಿಕ್ಕೆ ನಾನು ಬ- ಹೇಳ್ತೇನೆ. ಆದ್ರೆ ಅದೇ ರೀತಿಯಲ್ಲಿ ಕೇರಳ ಮತ್ತೆ ಗೋವಾದಲ್ಲಿ ಅದಕ್ಕೆ ಬಹಳಷ್ಟು ಪೂರಕವಾದಂತ ಅವಕಾಶಗಳು ಉಂಟು. ಅಲ್ಲಿ ಪ್ರವಾಸೋದ್ಯಮ ಬೆಳೆದಿದೆ. ನಮ್ಮ ಜಿಲ್ಲೆಯ ಕರಾವಳಿ ಅಂತ ಹೇಳುವಂತದ್ದು ಯಾವುದೇ ವಿಪುಲವಾದಂತ ಅವಕಾಶ ಉಂಟು, ಆದ್ರೆ ಇಲ್ಲಿ ಅಭಿವೃದ್ಧಿ ಆಗಲಿಲ್ಲ. ಆದ್ರೆ ನಮ್ಮ ನಾಯಕರುಗಳೆಲ್ಲ ಇದ್ದಾರೆ, ಖಂಡಿತವಾಗಿ ಇನ್ನು ಮುಂದೆ ಆದ್ರೂ ನಮ್ಮ ಕರಾವಳಿ ಪ್ರದೇಶದ ಪ್ರವಾಸೋದ್ಯಮ ಅಭಿವೃದ್ಧಿ ಆಗ್ತದೆ ಅಂತ ಹೇಳುವಂತಹ ಮನಸ್ಸಿನಲ್ಲಿ ನಾನಿದ್ದೇನೆ. ಅಂದ್ರೆ ಕುಂದಾಪುರ ಜನತೆಯೊಂದಿಗೆ, ನಮ್ಮ ಸರ್ಕಾರದೊಂದಿಗೆ ಖಂಡಿತವಾಗಿ ನಾನು ಈ ಪ್ರ- ಪ್ರವಾಸೋದ್ಯಮ ಇಲಾಖೆ ಬಗ್ಗೆ, ಪ್ರವಾಸೋದ್ಯಮ, ಕರಾವಳಿಯ ಪ್ರವಾಸೋದ್ಯಮ ಬಗ್ಗೆ ನಮ್ಮ ಸಭಾಪತಿಗಳಿದ್ದಾರೆ, ಹಾಗೆ ಜಯಪ್ರಕಾಶ್ ಹೆಗ್ಡೆ ಅವರಿದ್ದಾರೆ, ಬೇರೆ ಬೇರೆ ನಾಯಕರುಗಳೆಲ್ಲ ಇದ್ದಾರೆ. ಅವರೆಲ್ಲರ ಸಹಕಾರದೊಂದಿಗೆ ಖಂಡಿತವಾಗಿ ನಾವು ಪ್ರವಾಸೋದ್ಯಮ ಬಗ್ಗೆ ಚಿಂತನೆ ಮಾಡ್ತೇವೆ.
ಭಾರತ ದೇಶದ ಸಂಸ್ಕೃತಿಯ ಸಾರ ಎಲ್ಲಿ ಕಾಣ್ತದೆ ಅಂತ ಕೇಳಿದ್ರೆ ಅದು ಕರ್ನಾಟಕದಲ್ಲಿ ಕಾಣ್ತಂತೆ. ಕರ್ನಾಟಕದ ಆ ಸಂಸ್ಕೃತಿ ಸಾರ ಎಲ್ಲಿ ಕಾಣ್ತದೆ ಅಂತ ಹೇಳಿದ್ರೆ ಅದು ಕರಾವಳಿಯ ಪ್ರದೇಶದಲ್ಲಿ ಕಾಣ್ತಂತೆ. ಆ ಇಡೀ ಕರಾವಳಿ ಪ್ರದೇಶ ಸಂಸ್ಕೃತಿಯ ಸಾರ ಎಲ್ಲಿ ಕಾಣ್ತದೆ ಅಂತ ಹೇಳಿದ್ರೆ ಅದು ಕುಂದಾಪುರದ ಕೋಡಿಯಲ್ಲಿ ನಿಮಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡು ತಾವು ಭಾಗವಹಿಸಿ ನಿಮ್ಮೆಲ್ಲರನ್ನು ಕೂಡ ನಾನು ಅಭಿನಂದಿಸಿಕೊಂಡು, ಬಹುಶಃ ಇದು ಸೋದರದ ಪ್ರೀತಿ ವಿಶ್ವಾಸ ಮುಖ ಹಮ್ಮಿಕೊಂಡಂತ ಎಲ್ಲಾ ಕಾರ್ಯಕ್ರಮವು ಅತ್ಯಂತ ಯಶಸ್ವಿ ಆಗ್ತದೆ. ಇವತ್ತು ಕುಂದಾಪುರದ ಕೋಡಿಯಲ್ಲಿ ಇಡೀ ಜನತೆಯನ್ನು ತೋರಿಸಿ ಕೊಟ್ಟಿದ್ದಾರೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅವರನ್ನ ಮೇಲ್ತಪ್ಪಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತಿ ಇಷ್ಟೊಂದು ಜನ ನೀವೇನು ಬೆಂಬಲ ಕೊಟ್ಟಿದೆಯಲ್ಲ ದಿನೇಶ್ ಹೆಗ್ಡೆರವರು ಕುಂದ್ ಟೀಮ್ ಕುಂದಾಪುರಕ್ಕೆ, ಅದಕ್ಕೆ ನಮ್ಮ ತುಂಬ ಹೃದಯದ ಕೃತಜ್ಞತೆಗಳು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮಾತ್ರ ಅಲ್ಲ, ಇವನ್ ಬೆಳಗಾವಿನಲ್ಲಿ ಸಹ ಮೊನ್ನೆ ಇರುವ ಆ ಇಡೀ ಬೆಳಗಾವಿನ ಒಂದು ವಿಧಾನ ಸೌಧದ, ಆ ಶಕ್ತಿ ಸೌಧದ ಒಂದು ಸುಂದರತೆಯನ್ನು ಬದಲು ಮಾಡಿ ಅತ್ಯಂತ ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿ ನಮ್ಮೆಲ್ಲರ ಘನತೆಯನ್ನು ಹೆಚ್ಚಿ ಕರಾವಳಿಗೆ ಇನ್ನಷ್ಟು ಜಾಸ್ತಿ ಘನತೆ ಬರುವ ಕೆಲಸವನ್ನು ಇವತ್ತು ಯು ಟಿ ಖಾದರ್ ಅವರು ಮಾಡ್ತಾ ಇದ್ದಾರೆ. ಅವರಿವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವುದು ನಮಗೆಲ್ಲ ಅತ್ಯಂತ ಸಂತೋಷ.
ಕಲ್ಲು ಕೂಡ ಕರಗುವಂತೆ ಸಂತೋಷಕ್ಕೆ, ಹಾಡು ಸಂತೋಷಕ್ಕೆ.